ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಾಡ ನಾಡ ಹಬ್ಬ ದಸರಾ. ಸೊ ಏನು ನಮ್ಮ ಪೂರ್ವಜರು, ನಮ್ಮ ಹಿರಿಕರು, ನಮ್ಮ ಗುರುಮಾನ್ಯರು, ರಾಜ ಮಹಾರಾಜರು ಆಚರಿಸಲ್ತಿದ್ದ ಆಚರಿಸಲ್ಪಟ್ಟ ವರ್ಷಾನು ವರ್ಷದಿಂದ ಇತಿಹಾಸವುಳ್ಳ ಸೊ ಮೈಸೂರು ವಿಶ್ವವಿಖ್ಯಾತ ಮೈಸೂರು ದಸರಾ ನಮ್ಮ ಹೆಮ್ಮೆ. ಸೊ ಈ ಒಂದು ನವರಾತ್ರಿ ಹಬ್ಬದ ಹಿನ್ನೆಲೆಯಿಂದಾಗಿ ನಮ್ಮ ಮನೆಯಲ್ಲಿ ನಮ್ಮ ದೇವತೆಗಳನ್ನ ಆರಾಧನೆ ಮಾಡುವ ಮುಖಾಂತರ ಓಂ ದುಂ ದುರ್ಗಾಯೇ ನಮಃ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಂ ಜ್ಞಾನಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತ್ಯಂ ಆಧಾರ್ಯಂ ಸರ್ವವಿದ್ಯಾನಾಂ ಹಯಗ್ರೀಪಸ್ಮೈ ಲಕ್ಷ್ಮೀ ನಾರಾಯಣ ನಾರಾಯಣ ಗೋವಿಂದ. ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸೊ ಲೋಕಮಾತೆ ಜಗದ್ರಕ್ಷಕಳು ತಾಯಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ನಾವು ಆಶಿಸ್ತಾ, ನೋಡಿ ಇದು ದುರ್ಗಾ ಮಾತೆಯ ಒಂದು ರಂಗೋಲೆ ಬಿಡಿಸಿರೋದು. ಇದಕ್ಕೆ ತುಂಬಾ ಹೊತ್ತು ಟೈಮ್ ಹಿಡೀತು. ಸುಮಾರು ಆಲ್ಮೋಸ್ಟ್ ಒಂದು ಹದಿನೈದಿಂದ ವೆರೈ ಹದಿನೈದರಿಂದ ಹದಿನಾರು ವೆರೈಟೀಸ್ ಆಫ್ ಕಲರಿಂಗ್ಸ್ ನ ಉಪಯೋಗಿಸುವ ಮುಖಾಂತರ ಈ ಒಂದು ದುರ್ಗಾ ಮಾತೆಯ ಒಂದು ರಂಗವಲ್ಲಿಯನ್ನು ಬಿಟ್ಟು ಅದರ ಮುಂದೆ ದೇವರ ಪ್ರತಿಷ್ಠಾಪನೆ ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಪ್ರಾರ್ಥಿಸುವ ಮುಖಾಂತರ. ಸೊ ಬೊಂಬೆ ಬೊಂಬೆಗಳನ್ನ ನೀವು ನೋಡ್ಬೋದು. ದಸರಾ ಅಂದ್ರೆ ಸಬ ಸಡಗರ ಸಂಭ್ರಮಗಳಿಂದ ಕೂಡಿರುತ್ತೆ ದಸರಾ. ಸೊ ಹಾಗಾಗಿ ಬೊಂಬೆಗಳನ್ನ ಎಲ್ಲರೂ ಮನೆಗಳಲ್ಲಿ ಕೂರಿಸ್ತಾರೆ. ಮೈಸೂರಲ್ಲಿ ತುಂಬಾ ಫೇಮಸ್. ಸೊ ಅದೇ ತರ ಬೆಂಗಳೂರಲ್ಲೂ ಸಹ ತುಂಬಾ ಕಡೆ ಫೇಮಸ್ ಆಗಿ ಸೊ ಬೊಂಬೆ ಆಚರಣೆ ಎಲ್ಲಾ ಕಡೆ ನಡೀತಾ ಇದೆ. ಅದೇ ತರ ನೀವು ನೋಡ್ತಾ ಇದ್ದೀರಾ ನಮ್ಮ ಮನೆಯ ಹೊರಾಂಗಣ ಹೊರಾಂಗಣ ನಿಮ್ಗೆ ಎಷ್ಟೊಂದು ಎಪಿಸೋಡ್ ಅಲ್ಲಿ ತೋರ್ಸಿದೀನಿ. ಸೊ ಆ ನಿಟ್ಟಿನಲ್ಲಿ ಈ ಸತಿ ಸಹ ಸೊ ದಸರಾಗೆ ಎಲ್ಲರಿಗೂ welcome ಹಾಗೂ ನವರಾತ್ರಿಯ ಪೂಜೆಗೆ ಎಲ್ಲರಿಗೂ welcome. ಬುದ್ಧಂ ಶರಣಂ ಗಚ್ಚಾಮಿ. ಆದಿಶಕ್ತಿ ಪರಾಶಕ್ತಿ ಅಮ್ಮನವರ್ಗಳ್. ಸೊ ಹಸಿರೇ ಉಸಿರು ಅಂತ ನಾವೇನ್ ಹೇಳ್ತೀವಿ, ಸೊ ಆ ನಿಟ್ಟಿನಲ್ಲಿ ನನ್ಗೆ ಬರ್ಡ್ಸು, ಅನಿಮಲ್ಸ್, ಪ್ಲಾಂಟ್ಸ್ ಅಂದ್ರೆ ತುಂಬಾ ಅವಾಗಿಂದನೂ ಒಂದು ತುಂಬಾ ಇಷ್ಟ. ನೇಚರ್ ಅಲ್ಲೇ ನಾನು ಆಲ್ಮೋಸ್ಟ್ ತುಂಬಾ ಟೈಮ್ ನ ಸ್ಪೆಂಡ್ ಮಾಡ್ಲಿಕ್ಕೆ ಇಷ್ಟಪಡುವಂತ ವ್ಯಕ್ತಿ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಮ್ಗೆ ಫಿಶಸ್ ಅಂದ್ರೆ ತುಂಬಾ ಇಷ್ಟ. ಸೊ ನಮ್ಮ ಮನೆಯ ಒಂದು ಫಿಶ್ ಟ್ಯಾಂಕ್ ಇದು. ಸೊ ಮತ್ತೆ ಇಲ್ಲೆಲ್ಲ ನೀವು ನೋಡ್ಬೋದು, ಇವೆಲ್ಲ ಶೋ ಪ್ಲಾಂಟ್ಸು, ಇವೆಲ್ಲ ಇಂಪೋರ್ಟೆಡ್ ಶೋ ಪ್ಲಾಂಟ್ಸು. ನೀವು ಸಾಧಾರಣವಾಗಿ ಇವೆಲ್ಲ ಎಲ್ಲೂ ಸಿಗಲ್ಲ. ನಾವು ಕಲೆಕ್ಷನ್ಸ್ಗೆ ತುಂಬಾ ನಿಮ್ಗೆ ಹೇಳ್ಬೇಕಂದ್ರೆ ಕಲೆಕ್ಷನ್ಸ್ ದೊಡ್ಡ ಮಟ್ಟದಲ್ಲಿ ಸಿಗ್ಲಿಕ್ಕಿಲ್ಲ. ಬಟ್ ನಾವು ಅದೆಲ್ಲಾ ಕಡೆಯಿಂದನೂ ಸಂಗ್ರಹ ಮಾಡಿ ಇದನ್ನ ಮೇಂಟೆನೆನ್ಸ್ ತುಂಬಾ ಟೈಮ್ ಹಿಡಿಯುತ್ತೆ. ಆ ಒಂದು ಕ್ಲೆನ್ಲಿನೆಸ್ ಇಂಪಾರ್ಟೆಂಟ್ ಇರುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದನ್ನು ನಾವು ನೀವು ನೋಡಿದೀರಾ.
ಇದು ಗೋವಿಂದ ಏಳುಕೊಂಡಳವಾಡ ವೆಂಕಟರಮಣ ಆಪದ್ಬಾಂಧವ ಅನಾಥ ರಕ್ಷಕ ನಿತ್ಯ ನಿರ್ಮಲ ಕರುಣಾಸಾಗರ ಗೋವಿಂದನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ. ಸೊ ಇದು ನಮ್ಮ ಫಿಶ್ ಟ್ಯಾಂಕ್, ಇನ್ನೊಂದು thanks. ನಮ್ಮ ಮನೇಲೆ ಒಂದು ಐವತ್ತರಿಂದ ಅರವತ್ತು ಫಿಶ್ ಟ್ಯಾಂಕ್ಗಳಿದೆ. ಸೊ ನಿಮ್ಗೆ ಗೊತ್ತಿರಂಗೆ ಇದೆಲ್ಲ ಮನಿ ಪ್ಲಾಂಟ್ಸು. ಸೊ ನಮಸ್ಕಾರ ಕರ್ನಾಟಕ, ನಮಸ್ಕಾರ ಭಾರತ. ಸೊ ಭರತ ಭೂಮಿಯ ನೂರ ನಲ್ವತ್ತು ಭಾರತೀಯರಿಗೂ ನಿಮ್ಮ ಹುಡುಗ ಸಂತೋಷ್ ಆರಾಧ್ಯ ಮಹಾರಾಜ್ ಮಾಡುವ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಮತ್ತು ಏನು ದಸರಾ ಹಬ್ಬದ ಶುಭಾಶಯ ತಿಳಿಸ್ತಾ, ಸೊ ನಮ್ಮ ಮನೆಯ ಒಂದು ಆವರಣದಲ್ಲಿ ಲೋಕಮಾತೆಯನ್ನು ಕೂರಿಸುವ ಮುಖಾಂತರ, ಈ ಒಂದು ಆರಾಧನೆ ಮಾಡುವ ಮುಖಾಂತರ, ಎಲ್ಲರಿಗೂ ಸನ್ಮಂಗಳವಾಗ್ಲಿ ಅಂತ ಪ್ರಾರ್ಥಿಸುವ ಮುಖಾಂತರ, ಸೊ ಆಲ್ಮೋಸ್ಟ್ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಪ್ರತಿ ವರ್ಷ ಎಂದಿನಂತೆ ನಮ್ಮ ಮನೆಯಲ್ಲಿ ಎಲ್ಲಾ ಹಬ್ಬಗಳನ್ನು ಮಾಡ್ತೀವಿ. ಅದೇ ತರನೇ ಸೊ ಈ ಸತಿ ಈ ಸತಿನೂ ಕೂಡ ಒಂದು ನವರಾತ್ರಿ ಹಬ್ಬ ಮತ್ತೆ ದಸರಾ ಆಲ್ಮೋಸ್ಟ್ ಏನು ನಮ್ಮ ಮೈಸೂರಲ್ಲಿ ಅದರದೇ ಆದ ಒಂದು ಇತಿಹಾಸ ಪರಂಪರೆ ದಶಕಗಟ್ಲೆಯಿಂದ ಶತ ಶತಮಾನಗಳಿಂದ ದಸರಾ ಉತ್ಸವ ನಡ್ಕೊಂಡ್ ಬರ್ತಾ ಇದೆ. ಸೊ ನಮ್ಮ ರಾಜರು ಮಹಾರಾಜರು ಅವ್ರನ್ನೆಲ್ಲ ಅವ್ರು ಕೊಟ್ಟಿರುವಂತ ಕೊಡುಗೆ ಸ್ಮರಣೀಯ, ಪ್ರೇರಣೀಯ, ಅವ್ರು ಕೊಟ್ಟಿರುವಂತ ಮಾರ್ಗದರ್ಶನ ಸ್ಫೂರ್ತಿದಾಯಕ ಅಂತಾನೆ ಹೇಳ್ಬೋದು. ಹಿಂದೆ ಬೆಂಗಳೂರು ಫಸ್ಟ್ ಕ್ಯಾಪಿಟಲ್ ಇರ್ಲಿಲ್ಲ, ಮೈಸೂರೇ ಬಂದು ಕ್ಯಾಪಿಟಲ್ ಇತ್ತು ಅಂತ ಮಹಾರಾಜರು ಆಳಿದಂತ ಒಂದು ನಾಡು, ನೆಲ, ಜಲ, ಭಾಷೆ ಮತ್ತೆ ಸಂಸ್ಕೃತಿನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮೈಸೂರಿಗೆ ತನ್ನದೇ ಆದ ಒಂದು ಛಾಪು, ದೊಡ್ಡ ಮಟ್ಟದ ಇತಿಹಾಸ, ಪರಂಪರೆ, ಸಂಸ್ಕಾರ ಅನ್ನೋದು ಬಂದಿರುವಂತ ಒಂದು ಪರಂಪರೆ, ತಲೆ ತಲೆಮಾಂತರಗಳಿಂದ ಬಂದಿರುವಂತ ಒಂದು ಪರಂಪರೆನ ಆಚಾರ ವಿಚಾರ ವಿಚಾರಣ ವಿಚಾರನ ಮತ್ತೆ ಎಲ್ಲರಿಗೂ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮತ್ತೆ ಜಗತ್ ಪ್ರಸಿದ್ಧವಾಗಿರುವಂತ ಮೈಸೂರಿನ ದಸರಾ ಮಹೋತ್ಸವ ನಡೀತಾ ಇದೆ. ಸೊ ಈ ಏನು ಒಂಬತ್ತು ನವರಾತ್ರಿಗಳ ನಂತರ ಸೊ ಇದು ದಸರಾ ಉತ್ಸವ ಫಸ್ಟು ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತೆ. ಅದಾದ ನಂತರ ಮೈಸೂರು, ಆಮೇಲೆ ತುಮಕೂರು, ಬೇರೆ ಬೇರೆ ಕಡೆ ಬೇರೆ ಡಿಸ್ಟ್ರಿಕ್ಟ್ಸ್ ಅಲ್ಲೂ ಕೂಡ ದಸರಾ ಮಹೋತ್ಸವ ಮಾಡ್ತಾ ಇದ್ದಾರೆ ಮೈಸೂರು ಆದ ನಂತರ. ಸೊ ಈ ವಿಶೇಷವಾಗಿ ನಾವು ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿ, ಯಾಕಂದ್ರೆ ನಮ್ಗೆ ಪರಿಸರ ಪ್ರೇಮಿ, ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ವಿಶ್ವ ಪರಿಸರ ಪ್ರೇಮಿ ಅಂತ ಒಂದು ಬಿರುದು ಕೂಡ ಕೊಟ್ಟಿದ್ದಾರೆ. ಸೊ ನಮ್ಮೆಲ್ಲ ಒಂದು ಸ್ನೇಹಿತರು ಮತ್ತೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಎಲ್ಲರಿಗೂ ನಾವು welcome ಮಾಡ್ತೀವಿ ನಮ್ಮ ಮನೆಗೆ. ನೋಡ್ಬೋದು ಲೈಟಿಂಗ್ಸು, ಈ ಲೈಟಿಂಗ್ಸ್ ಗಳಾಗಿರ್ಬೋದು. ಈ ಒಂದು ರಂಗವಲ್ಲಿ ಬಿಡೋದಕ್ಕೆ ಸುಮಾರು ಆರು ತಾಸುಗಳಾಯ್ತು, ಸಿಕ್ಸ್ ಅವರ್ಸ್. ಪ್ರತಿಯೊಂದು ಕಲರಿಂಗ್ ವೈಸ್ ಅಷ್ಟೇ. ಫಸ್ಟ್ ಮಾಮೂಲಿ ಇದ್ರಲ್ಲಿ ನಾವು ವೈಟ್ ಅಲ್ಲಿ ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ, ಆಮೇಲೆ ಕಲರಿಂಗ್ಸ್ ವೈಸ್, ಆಮೇಲೆ ಒಂದು ಲೆವೆಟ್ ತರ ಮಾಡ್ಕೊಂಡು, ಆಮೇಲೆ one by one by one mountain ಅಲ್ಲಿ ಕೂರ್ತಿರೋ ತರ, ಅಲ್ಲಿ ತ್ರಿಶೂಲ, ನಿಮ್ಗೆ ಖಡ್ಗ ಮತ್ತೆ ಗದೆ ಎಲ್ಲಾನು ಕಾಣೋ ತರ, ಮತ್ತೆ ಒಂದು ಆ ಏನು ನಮ್ಮ ಸಿಂಹ ಮೇಲೆ ತಾಯಿ ಕೂತಿರೋ ಒಂದು ಒಂದು ವಿಡಿಯೋ ನಾನು ನೋಡಿ, ಮತ್ತೆ ಆ ಒಂದು ಫೋಟೋನ ನೋಡಿ, ಈ ಒಂದು ಪ್ರತಿಯೊಂದು ಒಂದು, ಯಾಕಂದ್ರೆ ಆರ್ಟಿಸ್ಟ್ ಆರ್ಟ್ಗೆ ನನ್ಗೆ ಕಲೆ ಅಂದ್ರೆ ತುಂಬಾ ಇಷ್ಟ. ಕಲೆಯೇ ಕಲಾವಿದನ ಉಸಿರು ಎಂದು ಭಾವಿಸಿ ಜೀವಿಸಿದಂತ ನಿಮ್ಮ ಹುಡುಗ. ಸೊ ಹಾಗಾಗಿ ಒಂದು ಐವತ್ ಅರವತ್ ಸಿನಿಮಾಗಳ ಮುಖಾಂತರ ನಿಮ್ಮೆಲ್ಲರ ಮನೆಗೆ ಹತ್ರ ಆದಂತ ನಾಯಕ ಅಂತಾನೆ ಹೇಳ್ಬೋದು, ಪತ್ರಕರ್ತ, ಹೋರಾಟಗಾರ ಮತ್ತೆ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಿಂದ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂ ಎಲ್ ಎ ಎಲೆಕ್ಷನ್ ನಿಂತಿ ಒಂದು ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಪಡೆದು ಆಲ್ಮೋಸ್ಟ್ ಎಲ್ಲ ಎಲ್ಲಾ ತರ ಆಕ್ಟಿವಿಟೀಸ್ ಅಲ್ಲಿ ಮುನ್ನುಗ್ತಾ ಇರುವಂತ ನಿಮ್ಮ ಹುಡುಗನ ಮೇಲೆ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರ್ಲಿ. Welcome to our home once again ಅಂತ ಎಲ್ಲರಿಗೂ ವಿನಮ್ರನೆ ವಿನಮ್ರತೆ ಹಾಗೂ ಒಂದು ಪ್ರಾರ್ಥನೆಯ ಮುಖಾಂತರ ನಿಮ್ಮೆಲ್ಲರನ್ನು ನಾವು ನಮ್ಮ ಮನೆಗೆ ಸ್ವಾಗತಿಸ್ತೀವಿ. ವಿಶೇಷವಾಗಿ ಈ ಒಂದು ಒಂಬತ್ತು ದಿವಸಗಳಲ್ಲಿ ವಿಶೇಷವಾಗಿ ತಾಯಿಯ ಒಂದು ಆರಾಧನೆ ಮಾಡುವ ನಿಟ್ಟಿನಲ್ಲಾಗಿರ್ಬೋದು, ದೀಪಾಲಂಕಾರ ಆಗಿರ್ಬೋದು, ಆಮೇಲೆ ಶ್ಲೋಕಗಳು, ಸೊ ಲಲಿತ ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಮತ್ತೆ ಗಾಯತ್ರಿ ಮಂತ್ರ ಓಂ ಭೂರ್ಭುವಸ್ವ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತ ಒಂದು ಶ್ಲೋಕ ಇದೆ. ಅದಾದ್ಮೇಲೆ ಆದಿಶಕ್ತಿ ಪರಾಶಕ್ತಿ ಅಮ್ಮನವರುಗಳನ್ನೆಲ್ಲ ಸ್ಮರಿಸುವ ಮುಖಾಂತರ, ಯಾಕಂದ್ರೆ ಜಗತ್ ಲಕ್ಷಕಳು ತಾಯಿ ಆಲ್ಮೋಸ್ಟ್ ಸುಮಾರು ಒಂಬತ್ತರಿಂದ ಹತ್ತು ಒಂಬತ್ತು ಅವತಾರಗಳ ಮುಖಾಂತರ ಹತ್ತು ಹತ್ತರ ಹತ್ತು ಹತ್ತನೇ ದಿವಸ ವಿಜಯದಶಮಿ. ಅದಾದ್ಮೇಲೆ ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತೆ ಇದು ಒಂದು ಮೈಸೂರಲ್ಲಿ ಮತ್ತೆ ಹಿಂದೆ ಏನಾಯ್ತು, ಒಂದು ದುಷ್ಟ ಸಂಹಾರಕ್ಕೆ ತಾಯಿಯವರು ಯಾವ ಒಂದು ಅವತಾರ ತಾಳದ್ರು, ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ಆ ಒಂದು ನವರಾತ್ರಿಯ ಒಂದು ಉತ್ಸವದಲ್ಲಿ ನಾವು ಕಟ್ಟುನಿಟ್ಟಾಗಿ ಒಂದು ಲೋಕ ಕಲ್ಯಾಣಾರ್ಥವಾಗಿ ಆಗಿರ್ಬೋದು, ಸೊ ನಮ್ಮ ಒಂದು ಏಳಿಗೆಗೆ ಶ್ರಮಿಸಿದಂತ ನಮ್ಮ ಗುರು ಹಿರಿಯರನ್ನ ಸ್ಮರಿಸುವ ಮುಖಾಂತರ, ನಮ್ಮ ತಂದೆ ತಾಯಿ ಹಾಕೊಟ್ಟಿಂತ ಮಾರ್ಗದರ್ಶನ ಮುಖಾಂತರ ಎಲ್ಲರನ್ನು ನಾವು ಇವತ್ತು ಎಲ್ಲರನ್ನು ಪ್ರೀತಿ ವಿಶ್ವಾಸದಲ್ಲಿ ಕಾಣುವ ಮುಖಾಂತರ ಈ ತರ ಒಂದು ಹಬ್ಬನ ಆಚರಣೆ ಮಾಡ್ತಾ ಇದ್ರಿ. ತಾವೆಲ್ಲರೂ ಬಂದು ಈ ಒಂದು ಹಬ್ಬದಲ್ಲಿ ಪಾಲ್ಗೊಳ್ಳಿ ಅಂತ ನಾವು ಆಶಿಸ್ತಾ, ಮತ್ತೆ ಮೈಸೂರಿಗೂ ನಾವು ವಿಸಿಟ್ ಮಾಡ್ತಾ ಇದೀವಿ, ಅಲ್ಲಿ ಕವರೇಜಸ್ ಇರುತ್ತೆ, ಮೈಸೂರು ದಸರಾ ಕವರೇಜಸ್ ನಿಮ್ಗೆ ಈ ವಿಡಿಯೋಗಳ ಮುಖಾಂತರ ನಾನು ತಲುಪಿಸ್ತೀನಿ. ಸೊ ನಮ್ಮ ಚಾನೆಲ್ ನ ನೀವು ಆದಷ್ಟು ನೋಡಿ, ಸಬ್ಸ್ಕ್ರಿಪ್ಷನ್ ಮಾಡಿ, ವಿಡಿಯೋಸ್ ನ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಅವಾಗ ನಮ್ಗೆ ಒಂದು ಶಕ್ತಿ. ಎಸ್ ಎಸ್ ನ್ಯೂಸ್ ಇದು ನಿಮ್ಮ ಧ್ವನಿ, ಅಂದರೆ ಜನರ ಧ್ವನಿ. ನಮಸ್ತೆ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಜಗಜ್ಜನನಿ, ಜೈ ಚಾಮುಂಡೇಶ್ವರಿ ಅಮ್ಮನವರ್ಗಳ್, ಜೈ ದುರ್ಗಾ ಪರಮೇಶ್ವರಿ ಅಮ್ಮನವರ್ಗಳ್, ಜೈ. ರಾಷ್ಟ್ರೀಯ ಪಕ್ಷಿ ನವಿಲು. ನವಿಲು ಥೀಮಲ್ಲಿ ನಾವು ಒಂದು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ವಿ. ಆ ವಿಡಿಯೋ ಕೂಡ ತುಂಬಾ ಚೆನ್ನಾಗಿ ಎಲ್ಲರೂ ನೋಡಿ ಲೈಕ್ ಮಾಡಿ ತುಂಬಾ ಖುಷಿ ಪಟ್ರಿ. ಅದೇ ತರನೇ ಇದು ನಾವು ಥೈಲ್ಯಾಂಡ್ ಇಂದ ತಂದಂತ ಒಂದು ಬಟರ್ಫ್ಲೈಸ್. ಸೊ ಬಟರ್ಫ್ಲೈಸ್ ನೋಡ್ಬೋದು ಈ ಒಂದು ಔಟ್ಲುಕ್. ನಮ್ಮ ಸ್ಪಿಂಚಸ್ ತುಂಬಾ ಸೌಂಡ್ ಮಾಡ್ತಾ ಇದೆ, ರ್ಯಾಬಿಟ್, ಸ್ಪಿಂಚಸ್, ನಮ್ಮ ಲವ್ ಬರ್ಡ್ಸ್, ಅದನ್ನ ಮಾತಾಡ್ಸೋಣ. ಸಾರಿ, ನಮ್ಮ ಲವ್ ಬರ್ಡ್ಸ್ ಇದು ಕೈಯ ಕೈಯ ಅಂತ ಸೌಂಡ್ ಮಾಡ್ತಾನೆ ಇರುತ್ತೆ ನಾವು ಬಂದಿಲ್ಲ ಅಂದ್ರೆ. ಅದು ಅಷ್ಟು ಒಂದು ಸಾಲಿ ಅಂತ ಒಂದು ಹೆಸರಿದೆ. ಆಮೇಲೆ ನೀವು ನೋಡ್ತಾ ಇದ್ದೀರಾ ಔಟ್ ಸೈಡ್ ಅಲ್ಲಿ ಎಲ್ಲ ನೀವು, ಯಾಕಂದ್ರೆ ಲಾಸ್ಟ್ ಎರಡ್ ಮೂರು ವಿಡಿಯೋಸ್ ಅಲ್ಲಿ ನಿಮ್ಗೆ ತೋರಿಸಿದ್ದೆ. ಇದು ಅಷ್ಟೇ ಸ್ಪಿಂಚಸ್, ಲವ್ ಬರ್ಡ್ಸ್, ರ್ಯಾಬಿಟ್, ಸ್ಪಿಂಚಸ್ ಎಲ್ಲ ನಮ್ಗೆ ತುಂಬಾ ಅವಾಗಿಂದ ಇಷ್ಟ. ಆ ನಿಟ್ಟಿನಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿ ಮಾಡಿದಾಗೂ ಅಷ್ಟೇ, ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣಂ ವಂದೇ ಜಗದ್ಗುರು.
ಸೊ ಬುದ್ಧ, ಈ ಒಂದು ಪ್ಲಾಂಟ್ಸ್ ಎಲ್ಲ ತುಂಬಾ ಹಳೆಯ ಪ್ಲಾಂಟ್ಸ್, ಎಲ್ಲೂ ಸಿಗಲ್ಲ. ಈ ಒಂದು ಕಲೆಕ್ಷನ್ಸ್ ನಾವು ತುಂಬಾ ಸೆಲೆಕ್ಟ್ ಮಾಡಿ ತಂದಿ ಹುಡುಕಿ ಮಾಡಿದ್ದಂಥದ್ದು. ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳ್ತೀರಿ. ಬುದ್ಧರ ಒಂದು ವಿಗ್ರಹ ಕೂಡ ಇಲ್ಲಿ ನೋಡ್ಬೋದು ನೀವು. ಸೊ ಇದೆಲ್ಲ ಬಂದ್ಬಿಟ್ಟು ನಮ್ಮ ಶೋ ಪ್ಲಾಂಟ್ಸು, ಕಲರಿಂಗ್ಸ್ ಅಷ್ಟೇ, ಪೇಂಟಿಂಗ್ಸ್ ಎಲ್ಲ ಮಾಡಿದ್ವಿ. ಆಮೇಲೆ ಇಲ್ಲಿ ನೀವು ಮನಿ ಪ್ಲಾಂಟ್ಸ್, ಶೋ ಪ್ಲಾಂಟ್ಸ್ ನ ನೀವು ನೋಡ್ಬೋದು. ಹ್ಯಾಂಗಿಂಗ್ ಪ್ಲಾಂಟ್ಸ್ ಇವೆಲ್ಲ ವೆರಿ ರೇರ್ ಸಿಗೋದು. ಆಲ್ಮೋಸ್ಟ್ ಸುಮಾರು ಕಡೆ ನಾನು ಕಲೆಕ್ಷನ್ಸ್ ಮಾಡಿ ಎಲ್ಲ. ಆಮೇಲೆ ನೀವು ಲಾಲ್ಬಾಗ್ ಫ್ಲವರ್ ಶೋಸ್ ಅಲ್ಲೂ ಈ ಒಂದಷ್ಟು ಪ್ಲಾಂಟ್ಸ್ಗಳು. ಎಲ್ಲರಿಗೂ ನಮ್ಮ ಮನೆಗೆ welcome, ಸ್ವಾಗತ ಸುಸ್ವಾಗತ. ಅತಿಥಿ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತೀವಿ. ಸೊ ಎಲ್ಲರಿಗೂ ಈ ಒಂದು ದಸರಾ ಮತ್ತೆ ಈ ಒಂದು ನವರಾತ್ರಿ ದಸರಾ ಹಬ್ಬದ ಶುಭಾಶಯ ತಿಳಿಸ್ತೀವಿ. ವಿಜಯದಶಮಿನೂ ಬರ್ತಾ ಇದೆ. ಸೊ ಏನು ಈ ಒಂದು ದಸರಾ ಹಬ್ಬ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ನಾವು ಪ್ರಾರ್ಥಿಸ್ತಾ, ಈ ಒಂದು ಎಪಿಸೋಡ್ ನಿಮ್ಗೆ ಇಷ್ಟವಾದಲ್ಲಿ, ಇಷ್ಟ ಆಗಿದೆ ಅಂತ ಭಾವಿಸ್ತಾ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ತೆ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಲೋಕಮಾತೆ, ಜೈ ಜಗಜ್ಜನನಿ, ಜೈ ಭಾರತಾಂಬೆ, ಜೈ ದುರ್ಗಾ ಪರಮೇಶ್ವರಿ.